ಈಶ್ವರದೊಳ ಲಗ್ನದೊಳಗ ಆ ಕಂಬಳಿಯನ್ನ ಉಪಯೋಗ ಮಾಡಿದಾರು ಅನ್ನತಕ್ಕಂಥ ವಿಷಯ ಹೇಳಿದಳು.
ಹಾ ಹೌದ್.
ಅದರೊಂದಿಗೆ ಮತ್ತೇನು ಮಾತಾಡಿದ್ರಪ್ಪ ಕಂಬಳಿದಂತ ಕೇಳಿದ್ರ, ಇದು ಕಂಬಳಿ ಜೀವಂತ ಪೀಠ, ಇನ್ನು ಹುಲಿ ಚರ್ಮದ ಏನಪ್ಪಾ ಅಂತ ಕೇಳಿದ್ರ ಅದು ಸತ್ತ ಪೀಠ ಅಂತಕ್ಕಂಥದ್ದನ್ನು ಕೂಡ ಹೇಳಿದಳು.
ಹೌದ್. ಹೌದ್.
ಕಂಬಳಿ ಹೆಂಗ ಜೀವಂತ ಪೀಠಪ್ಪ ಅಂತ ಕೇಳಿದ್ರ, ಕುರಿ ಕೂದಲನ್ನ ಕತ್ತರಿಸ್ತೀವಿ, ಕತ್ತರಿಸಿ ಕಂಬಳಿ ನೇಯ್ತೀವಿ, ಕುರಿ ಜೀವಂತ ಇರ್ತದ, ಕೂದಲು ಮಾತ್ರ ಹೊರಗೆ ಬಂದಿರ್ತದ.
ಹಾ ಹೌದಾ?
ಅದಕ್ಕೆ ನಾವೇನಂತ ಕರಿತೀವಿ? ಜೀವಂತ ಪೀಠ ಅಂತ ಕರಿತಾ ಇದೀವಿ.
ಹೌದ್ ಹೌದು.
ಹುಲಿ ಚರ್ಮಕ್ಕ ಯಾಕೆ ಸತ್ತು ಪೀಠ ಅಂತೀವಿ ಅಂತ ಹುಲಿಯನ್ನು ಕೊಂದ ನಂತರ ಅದರ ಚರ್ಮ ಎಲ್ಲಾ ಮಹಾರಾಜರ ಸ್ವಾಮಿಗಳು ಬಡ್ಡ್ಯಾಗ ಹಾಸ್ತಾರ.
ಹೌದ್.
ನಮ್ಮ ಜೀವಂತ ಪೀಠವನ್ನ ನಾವೆಲ್ಲಿ ಬಳಸ್ತೀವಪ್ಪ ಅಂತ ಕೇಳಿದ್ರ, ಶಿವಸ್ಥಾನದ ಕೆಳಗಡೆ ಡೊಳ್ಳ ಡಗ್ಗ ತಾಳಗಳನ್ನು ನಾವೆಲ್ಲಿ ಇಡ್ತೀವಿ ಅಂತ ಕೇಳಿದ್ರ, ಜೀವಂತ ಪೀಠ ಮ್ಯಾಲ ಇಟ್ಟು ನಾವ್ ಇವತ್ತು ಏನ್ ಮಾಡ್ತೀವಿ ಅಂದ್ರ ಡೊಳ್ಳಿನ ಹಾಡಿಕೆ ಮಾಡ್ತೀವಿ.
ಶಿವಸ್ಥಾನ. ಹೌದ್. ಹೌದು.
ಅದಕ್ಕೆ ಕಂಬಳಿ ಜೀವಂತ ಪೀಠ ಅಂತ ಹೇಳಿ ನಮ್ಮ ತಂಗಿದ ವಾದ.
ಹೌದ್.
ಇಟ್ಟ ಇಲ್ಲ, ಮತ್ತೇನ್ ಬೇರೆ ಐತಿ, ಮತ್ತೇನಾರ ಇದ್ರೆ ಹೇಳಿ ನಿಂದ. ಯಾಕಂದ್ರ ನೂತನವಾಗಿ ಸಾಹಿತ್ಯವನ್ನು ಬರದ ಕೋಲಾರದ ಹಣ್ಣ ಕೋಲಾರದ ಹೆಣ್ಣಪ್ಪ, ಕೋಲಾರದ ಹಣ್ಣ ಬೆಕ್ಕಿನ ಕಣ್ಣ, ಏನು ನಿನ್ನ ಬಣ್ಣ ಯವ್ವ, ಏನ್ ಚಂದ ಹಾಡಿದೆಯವ್ವ.
ಹೌದ್. ಮೀನಾ ಹ್ಮ್ ಏನಕ್ಕಿ ಬಾನ್ಯಪ್ಪ.
ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ರು ತಮ್ಮ.
ಹೌದ್.
ಪರ್ಸು ಕೋಲಾರ ಕೇಳಕತ್ತ ಕೇಳಕತ್ತ ಕೇಳ ಕಾಕ.
ಹ್ಮ್
ಈಗ ಕಾಕ ಪ್ರಶ್ನೆ ಕೇಳ ಬಂದಂತ ಕಾಕ ನಂದು ಮುಗಿಸಿ ನಿನಗ ಕೊಡ್ತೀನ ಒಂದು ನಿಮಿಷ.
ಹಾ.
ಏನ್ ಹಾಡು ಅದ್ಭುತವಾಗಿರ್ತಕ್ಕಂಥ, ಬಹುಶಃ ಮ್ಯಾಜಿಕ್ ಮೈಲಾರಿ ಹಾಡಿಗೆ ಇನ್ನೊಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್. ಯಾಕಂದ್ರೆ ಈಗ ಟ್ರೆಂಡ್ ಹಾಡದ, ಟ್ರೆಂಡ್ ಯಾವ್ದೈತೆ ಆ ದಾಟಿ ಹಿಡಿಯುವ ನಿನಗೆ ಇವತ್ತು ಧನ್ಯವಾದಗಳು.
ಹೌದಾ? ಹೌದ್.
ಅವ್ರು ಯಾವ್ದು ಹಾಡ್ತಾರ ನೋಡೋಣ. ಯಾಕಂದ್ರೆ ಕೇಳಿದ್ರ ಕಲ್ಮೇಶನು ಕೂಡ ಸಾಹಿತ್ಯಗಾರದಾನ, ನೀನು ಕೂಡ ಇವತ್ತು ಒಳ್ಳೆಯ ಸಾಹಿತ್ಯವನ್ನು ಬರೀತಕ್ಕಂಥ ಬಹುಶಃ ಸಂಕನಾಳ ಗುರುನಿಂಗ ಮಾಸ್ತರ್ ಅಮೋಘಸಿದ್ಧನ ಮಠಮನಿ ಒಳಗ ಸರಿ ಸಾಟಿಯಾಗಿ ಯಾರಿಗೆ ಬರಿತಿದ್ರ ಅಲ್ಟಾಳ ಕಲ್ಮೇಶಿಗೆ ಬರಿತಿದ್ದ.
ಹೌದ್.
ಇವತ್ತು ಸಂಕನಾಳ ಗುರುನಿಂಗನ ಶಿಷ್ಯಮಗಳಿದ್ರು ಕೂಡ ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಸರ್ವಿಸ್ ಅಂತ ಹೇಳ್ತಾ ಇದೀವಿ.
ಹೌದ್.
ಸುಮಾರಾಗಿ ನಾನು ನೋಡಾಕಾಗೆ ಹದಿನೆಂಟು ವರ್ಷ ಆಗಿರ್ಬೇಕು ಈಗ ತಂಗಿ ಹಾಡಾಕತ್ತಿ. ಬಹುಶಃ ಎಲ್ಲ ಬದ್ಲಾಗ ಮ್ಯಾಳಗಳೆಲ್ಲ ಒಳಗೆ ಕಡೆ ಕಡೆ ಹೋಗಿ ಅವು ಯಾನೋ ನೀವೇನು ಟಾಟಾ ರತನ್ ಅಂದ್ರೆ ಯಾರು ಏನಂದ್ರು. ಮತ್ತೆ ಇನ್ನೊಬ್ಬ ಅಂದ ಆಚೆ ಕಡೆ ಏನಂತ ಕೇರ ಅಜಯ್ ಏನ್ ಹೇಳಿದಪ್ಪ ಅಂತ ಕೇಳಿದ್ರ, ಸಿ ಸಿ ಏನು ಏನ್ ಸಮಿಟ್ ಅಂತ ಹೇಳಿದೆ, ಏನು ಯಾವ ಸಮಿಟ್ ಹೇಳಿದಪ್ಪ?
ರಿಟೈರ್ಮೆಂಟ್ ಅದು. ಹ್ಮ್
A C C cement.
ಏಶಿಶಿ. ಹ್ಮ್
ತಮ್ಮ ಈಕಿ ಹಾಡಂದ್ರ ಹಂಗತಿ ನೀಟದ ಹೆಸರು ಬರಬರಿ ಐತಿ.
ಹ್ಮ್
ಎ ಸಿ ಸಿ ಸಮಿಟ್ ಹಾಕಿ ಪಾಯ ಬಡ್ದ ನೂರು ವರ್ಷ ಬಿಲ್ಡಿಂಗ್ಗಳಿಗೆ ಆಡೋದಿಲ್ಲ. ಹಂಗ ನಿನ್ನ ಹಾಡ ಆಗ್ಬೇಕಂತ ಹೇಳಿ ನಿನಗ ಅವ್ರ ಅಂದಾರ ತಂಗಿ, ತಪ್ಪು ತಿಳ್ಕೊಬಾರ್ದು ನೀನು.
ಹೌದ್.
ಹಂಗಂತ ಕೇಳಿದ್ರ ಹಸಿಗು ಆಡ್ಯಾಗ ಹಳ್ಳು ಒಗದಂಗ ನಿನ್ನ ಹಾಡಿಕೆ ಆಗ್ಬೇಕು ಶಾಂತಕ್ಕಂತ ಹೇಳಿ ಎಲ್ಲರದ ಅಭಿಪ್ರಾಯದ. ಬಹಳ ಸುಂದರವಾಗಿ ದಾಟಿ ರಾಗ ತಾಳಲಯ ಬದ್ಧವಾಗಿ ಭಾಳ ಸಿಸ್ಟಮೆಟಿಕ್ ಅವ್ರ ತಾಳ್ನ ಅವ್ರು ಜಿಗದಾಡಿ ಹಾಡ್ತಾರೋ ಸ್ಟೇಜ್ ಮುರಿದೇನತ್ತಾವ ಪಾಪ ಮೆತ್ತ ಹಾಡಾಕತ್ತಾವ. ಏ ಮುತ್ತಪ್ಪನ ನೀ ತಣ್ಣಗ ಮಾಡಿ ಬಿಟ್ಲೆ ಮೊದಲನೇ ಸಂದಿಗೆ ಅವ್ರನ್ನ.
ಹೌದು.
ಅಲ್ಲ ಅವ್ರು ಜಿಗದಾಡ್ಲಾಗ ಅದು ಹೊಡಿತಾರತ್ ನಾವು ನೋಡ್ರಿ. ಏತಮ್ಮ ಇನ್ನೊಂದ್ ಸಂದಿಗೆ ನಿಮ್ಮದು ಏನದ ನೋಡಿ ತಾಳಿನವ್ರ ನಿಮ್ದು ಏನು ಕಲೆ ಐತೆ ಅನ್ನತಕ್ಕಂಥದ್ದನ್ನು ವ್ಯಕ್ತಪಡಿಸ್ಬೇಕು.
ಹೌದ್.
ಇಲ್ಲಿ ಹೆಂಗ್ ನೋಡಿ ಡೊಳ್ಳಿ ನಾವ ನಾವ್ ಯಾರು ತೊರ್ವಿ ಅನಿಲ್ ಹೆಂಗ ಬಾರ್ಸನ್ಲ ಹಂಗ ಏನಾಗ್ಬೇಕಾರ ಮುಂದಿನ ಸಂದಿಗೆ ನಿಂದ ಆಗ್ಬೇಕು.
ಅನಿಲ ಹೌದ್. ಹೌದಾ?
ಸಂತೋಷ ಆ ಕಡೆ ತಿಕೋಟದವ ಡಗ್ಗದವ ಬಂದಾನ, ಈ ಕಡೆ ಡಗ್ಗದವ ಬಂದು ಏ ತಮ್ಮ ಒಂದಿಟ್ಟು ಸೈಡ್ ಹೊಡಿಬೇಕಲ್ಲ, ಒಂದಿಟ್ರಿ ಇಕ್ಕಲು ಮಾಡ್ಲಿಲ್ಲ.
ಹಾ.
ಮುಂದಿನ ಸಂದಿಗೆ ನೋಡೋಣ ನಿಂತ ಹೆಂಗದ. ದಯಮಾಡಿ ಎಲ್ಲ ಹಣವನ್ನ ಸ್ವೀಕಾರ ಮಾಡ್ಬೇಕು ನಮ್ಮ ನಮ್ಮ ಶಾಂತಕ ತಂಗಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿ.
ಹೌದ್.
ಸರ್, ಇವ್ರು ಹೇರ ಎಲ್ಲಾರು ಅವ್- ಆ- ಎಲ್ಲ ಹರ್ಯಾಣ ಸದ್ಯಲ್ಲಿ ಹೊಡಿದ, ಮಲಕಾರಿ ಸದ್ಯಲ್ಲೇ ಹೊಡಿದ, ಅದು ಗೊತ್ತೈತಿ.
ಹ್ಮ್.
ಪರಮಾತ್ಮ ದಡ್ಡಕ್ಯೋ, ಪರಮಾತ್ಮ ದಡ್ಡಕ್ಯೋ, ಪಾರ್ವತಿ ದಡ್ಡಕ್ಯೋ, ವಿಷಯ ಪಾರ್ಕ್ ಆಗ್ಬೇಕು.
ಹಾ.
ಪಾರ್ವತಿ ದಡ್ಡಕ್ಯೋ, ಪರಮಾತ್ಮ.
ಅವ್ವ ದೊಡ್ಡವ, ಅಪ್ಪ ದೊಡ್ಡವ.
ಅದು ಇರ್ಲಿ ಸರ್, ಮುಗಿಸ್ಬಿಡ್ರಿ. ಓಕೆ ಸರ್, ಇರ್ಲಿ ಕಕ್ಕ ನಡಿ. ಓಕೆ, ಅವಂದು ಬರಬರಿ ಐತಿ. ಏನ ಪರಮಾತ್ಮ ದೊಡ್ಡವ, ಏನ ಪಾರ್ವತಿ ದೊಡ್ಡಕ್ಕಿ?
ಹಾ.
ಈ ಸಂದಿನ್ಯಾಗ ಪಾರ್ವತಿನ ದೊಡ್ಡಕ್ಕಿ. ಯಾಕಂತ ಕೇರ ಪರಮಾತ್ಮನ ತಲಿ ಮ್ಯಾಲ ಗಂಗಾ ಬಂದು ಕೂತಾಳಂದ್ರ ಗಂಗಾ ಶ್ರೇಷ್ಠ, ಇವ ನೀ ಹಾಡಿದ ಶ್ರೇಷ್ಠ ನಿನ್ನ ಸಂದಿನ್ಯಾಗ. ಇನ್ನು ಪರಮಾತ್ಮನ ಬದಲು ಆ ಕಡೆ ಅವ್ರು ಏನ್ ಹೇಳ್ತಾರೆ ಹೇಳ್ತಾರೆ.
ಹೌದ್. ಹಾ.
ಎಲ್ಲ ಸ್ವೀಕಾರ ಮಾಡ್ಬೇಕಂತ ಹೇಳಿ ತನ್ನಲ್ಲಿ ವಿನಂತಿ.
ಹೌದು.
ಏನೋ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾನ ಸಂಘಕ್ಕೆ ಹೋಗಿ ಮುಟ್ಟ ತಿಳ್ಕೊಂಡ.
ಹೌದು.